ಸರ್ ನಮಸ್ತೆ, ತಮ್ಮ ಹೆಸರು?
ಹೋರಿ ಮಂಜಣ್ಣ ಅಂತ, Tumkur.
ಹೋರಿ ಮಂಜಣ್ಣ ಅಂತ, Tumakuru. ಸ್ವಲ್ಪ ಈ ಸಿದ್ಧಗಂಗೆ ಜಾತ್ರೆ ಬಗ್ಗೆ ಸ್ವಲ್ಪ ಮಾ ಹೇಳ್ಬೋದಾ ಏನಾರ ಮಾಹಿತಿ?
ತಿಳಿದಿದ್ದೆ ಹೇಳ್ತೇನೆ.
ಹೇಳಿ ಸರ್.
ಈ ಸಿದ್ಧಗಂಗಾ ಜಾತ್ರೆ ಸುಮಾರು ನೂರಾರು ನೂರು ವರ್ಷಗಳಿಂದ ಹೆಚ್ಚು ಇತಿಹಾಸ ಇರತಕ್ಕಂಥ ಜಾತ್ರೆ. ಕರ್ನಾಟಕ ರಾಜ್ಯದಲ್ಲಿ ಬಹಳ ವಿಶೇಷವಾಗಿ ಈ ಸಿದ್ಧಲಿಂಗೇಶ್ವರ ಕ್ಷೇತ್ರ ಇದು, ಸ್ವಾಮಿಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೀತದೆ. ಈ ಜಾತ್ರೆಯಲ್ಲಿ ವಿಶೇಷವಾಗಿ ಒಂದು ವಸ್ತು ಪ್ರದರ್ಶನವನ್ನು ಏರ್ಪಾಟಾಗಿದೆ. ಜೊತೆಗೆ ದನಗಳ ಜಾತ್ರೆ ಬಹಳ ಪ್ರಸಿದ್ಧಿ ಪಡೆದಿರ್ತಕ್ಕಂಥದ್ದು ಈ ಜಾತ್ರೆ ವಿಶೇಷ. ಇಲ್ಲಿ ಎಲ್ಲ ಜಿಲ್ಲೆನವರು ಕೂಡ ಬಂದು ಮಾರಾಟಗಾರರು, ಖರೀದಿದಾರರು ಎಲ್ಲರೂ ಕೂಡ ಬಂದು ಇಲ್ಲಿ ಸೇರಿ ಇಲ್ಲಿ ತಮ್ಮ ತಮ್ಮ ರಾಸುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಮಾರಾಟ ಮಾಡ್ತಕ್ಕಂಥದ್ದು ಪ್ರತೀತಿ ಪ್ರತಿ ವರ್ಷ ಕೂಡ ನಡೆದು ಬರ್ತಾ ಇದೆ. ಈ ಜಾತ್ರೆ ವಿಶೇಷ ಏನು ಅಂತಂದರೆ ಬಹಳ ಸುಂದರವಾಗಿರ್ತಕ್ಕಂಥದ್ದು, ಸಾಕಣೆ ಮಾಡಿರ್ತಕ್ಕಂಥ ಎತ್ತು ಕರುಗಳನ್ನು ಬಂದು ಇಲ್ಲಿ ಜಾತ್ರೆಯಲ್ಲಿ ಕಟ್ಟಾಕ್ತಾರೆ. ಮತ್ತು ಕೆಲಸಕ್ಕೆ ಬೇಕಾಗಿರ್ತಕ್ಕಂಥ, ವ್ಯವಸಾಯಕ್ಕೆ ಉಪಯೋಗ ಆಗಿರ್ತಕ್ಕಂಥ ಎತ್ತುಗಳು ಕೂಡ ಈ ಜಾತ್ರೆಯಲ್ಲಿ ಬಂದು ಭಾಗವಹಿಸಿರ್ತಕ್ಕಂಥದ್ದು ವಿಶೇಷ. ಇಲ್ಲಿ ಜಾತ್ರೆಯಲ್ಲಿ ವಿಶೇಷ ಅಂತಂದರೆ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಈ ಜಾತ್ರೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಜಾತ್ರೆಯಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಮಾಡಿರ್ತಕ್ಕಂಥದ್ದು ಎಲ್ಲರ ಮೆಚ್ಚುಗೆ ಪಾತ್ರ ಆಗಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಈ ಇತ್ತೀಚಿನ ವರ್ಷಗಳಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಈ ಕ್ಷೇತ್ರಕ್ಕೆ ಅಧ್ಯಕ್ಷರಾಗಿದ್ದರು. ಅವರು ಕೂಡ ಈ ಒಂದು ಇತಿಹಾಸ ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಜಾತ್ರೆಯನ್ನ ಬಹಳ ಬಹಳ ವಿಷಯ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಿರ್ತಕ್ಕಂಥದ್ದು ಎಲ್ಲರ ಮನಸ್ಸಿನಲ್ಲಿ ಹಚ್ಚಿ ಉಳಿದಿರ್ತಕ್ಕಂಥ ವಿಷಯ. ಜಾತ್ರೆಯಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥ ರಾಸುಗಳಿಗೆ ವೈದ್ಯಕೀಯ ಸೌಲಭ್ಯ ಇರ್ಬೋದು ಮತ್ತು ಆ ರಾಸುಗಳನ್ನು ಹೊಡ್ಕೊಂಡ್ ಬಂದಿರತಕ್ಕಂಥ ತಂದಿರತಕ್ಕಂಥ ರೈತ ರೈತಾಪಿ ಬಂಧುಗಳಿಗೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಉಚಿತವಾಗಿ ಊಟದ ವ್ಯವಸ್ಥೆ ಇರ್ಬೋದು, ನೀರಿನ, ಕರೆಂಟಿನ ಸೌಲಭ್ಯ ಎಲ್ಲವನ್ನು ಮಾಡಿರ್ತಕ್ಕಂಥದ್ದು ಬಹಳ ಒಂದು ಆಕರ್ಷಣೀಯವಾಗಿ ಇಲ್ಲಿ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಬಹಳ ಅತಿ ಹೆಚ್ಚು ನಾವು ಮೆಚ್ಚುಗೆ ಪಡಿರ್ತಕ್ಕಂಥದ್ದು ಅಂದರೆ ಬಹಳ ಸುಂದರವಾದ ಎತ್ತುಗಳು ಕೂಡ ಈ ಜಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು. ಸುಮಾರು ಆರು ತಿಂಗಳು ವರ್ಷಗಳಿಂದ ಕೂಡ ಇಲ್ಲಿ ಜಾತ್ರೆಯಲ್ಲಿ ನಾವು ಎತ್ತುಗಳನ್ನು ಪ್ರದರ್ಶನ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಹಳ ಬಹಳ ಜಾಗೃತಿಯಾಗಿ ಎತ್ತು ಕರುಗಳನ್ನು ಸಾಕಿ ತಮ್ಮ ಒಂದು ಖುಷಿ ಸಂತೋಷವನ್ನು ಮೆರೀತಕ್ಕಂಥದ್ದು ಇಲ್ಲಿ ಜಾತ್ರೆ ವಿಶೇಷ. ನೀವುಗಳೆಲ್ಲ ಕೂಡ ನೋಡಿರೋ ಹಾಗೆ ಎಲ್ಲ ಪೆಂಡಾಲ್ಗಳಲ್ಲೂ ಕೂಡ ಬಹಳ ಆಕರ್ಷಣೀಯವಾಗಿ ಎತ್ತುಗಳನ್ನು ಕಾಣ್ಬೋದು. ಇದು ಜಿಲ್ಲೆ ಇರ್ಬೋದು, ಹೊರ ಹೊರ ರಾಜ್ಯಗಳಿಂದಲೂ ಕೂಡ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಎಲ್ಲ ರೈತಾಪಿ ಬಂಧುಗಳು ಬಂದು ತಮಗೆ ಬೇಕಾಗಿರ್ತಕ್ಕಂಥ ಎತ್ತು ಕರಗಳನ್ನು ಆಯ್ಕೆ ಮಾಡಿ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಕ್ಕಂಥದ್ದನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇಷ್ಟು ಹೇಳಿ ರಾಜ್ಯದಲ್ಲಿ ಇದು ಬಹಳ ಹೆಸರು ಮಾಡಿಸಿ ಹೆಸರುವಾಸಿಯಾಗಿರ್ತಕ್ಕಂಥ ಜಾತ್ರೆ.
ಈ ಜಾತ್ರೆ ಈಗ ಸುಮಾರು ನಿನ್ನೆಯಿಂದ ಕೂಡ ದನಗಳ ಜಾತ್ರೆ ಪ್ರಾರಂಭ ಆಗಿದೆ. ವಸ್ತು ಪ್ರದರ್ಶನ ಮಾಡಿ ಅದು ಕೂಡ ನಿನ್ನೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇನ್ನು ಜಾತ್ರೆ ಒಂದು ವಾರದ ಮಟ್ಟಿಗೆ ಇಲ್ಲಿ ಎತ್ತಿನ ಜಾತ್ರೆ ನಡೀತಾ ಇದೆ. ಬಹಳ ಇಲ್ಲಿ ನಮಗೆಲ್ಲ ಸಂತೋಷ ಆಗಿದೆ.
ಸರ್, ನೀವು ಕಂಡಂಗೆ ಎಷ್ಟು ರೂಪಾಯಿಂದ ಕಟ್ಟಿದ್ದೀರಾ?
ಇಲ್ಲಿ
ನಿಮ್ಮ ಬುದ್ಧಿ ಕಂಡಾಗ ನೀವು ದನ ಕಟ್ಟಿದಾಗ ಫಸ್ಟು ಎಷ್ಟು ವರ್ಷದಿಂದ ಕಟ್ಟಿದ್ದೀರಾ, ಎಷ್ಟು ರೂಪಾಯಿಂದ ಕಟ್ಟಿದ್ದೀರಾ ದನ?
ಈಗ ನಾನು ಬಹಳ ಚಿಕ್ಕ ವಯಸ್ಸಿನಿಂದಲೂ ಕೂಡ ನಮ್ಮ ತಂದೆಯವರು ಕೂಡ ಇದು ಎತ್ತು ಕರ ಸಾಕ್ತಾ ಇದ್ರು. ಸುಮಾರು ನನಗೆ ಒಂದು ನಲವತ್ತು ವರ್ಷದ ಒಂದು ಅನುಭವ. ನಲವತ್ತು ವರ್ಷ ಹಿಂದಿನಿಂದಲೂ ಕೂಡ ಇಲ್ಲಿ ಎತ್ತುಗಳನ್ನ ಕಟ್ತಾ ಇದ್ವಿ ನಮ್ಮ ಮನೆತನದಿಂದ. ನಾವು ನನ್ನ ಬಂದ ನಾವು ಕೂಡ ನಮ್ಮ ತಂದೆಯ ಜೊತೆಯಲ್ಲಿ ಇಲ್ಲಿ ಬಂದು ಭಾಗವಹಿಸ್ತಕ್ಕಂಥದ್ದು, ಎತ್ತು ಕರುಗಳನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ವಿ. ಈಗ ನಾವು ಹೆಚ್ಚಿನದಾಗಿ ದನ ಕರುಗಳನ್ನ ಸಾಕೋದಕ್ಕೆ ನಮಗೆ ಯಾವುದೇ ಒಂದು ಸೌಲಭ್ಯ ಕಡಿಮೆ ಆಗಿದೆ. ಕಡಿಮೆ ಅಂತಂದ್ರೆ ಸಾಕಾಣಿಕೆ ಮಾಡ್ತಕ್ಕಂಥದ್ದಕ್ಕೆ ಜನ ರೈತಾಪಿಗಳು ನಮ್ಮ ಬಂಧುಗಳು ನಮ್ಮಲ್ಲಿ ಯಾರೂ ಇಲ್ಲ. ಹೀಗಾಗಿ ಸ್ವಲ್ಪ ಕಡಿಮೆ ಮಾಡ್ಕೊಟ್ಟಿದ್ದೀವಿ. ಆದರೂ ಕೂಡ ನಮ್ಮ ತಂದೆಯವರು ಕೋರಿ ಸದಾಶಿವಯ್ಯನವರು ಅಂತ ಅವರು ವಿಶೇಷವಾಗಿ ಈ ಜಾತ್ರೆಗೆ ಹಳಬರು, ರಾಜ್ಯದಲ್ಲೇನೆ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು. ಅವರು ಬಹಳ ಎತ್ತು ಕರಿನ ಬಗ್ಗೆ ಬಹಳ ಅನುಭವ ಇರ್ತಕ್ಕಂಥವ್ರು, ಬಹಳ ಪ್ರೀತಿಯಿಂದ ಎತ್ತುಗಳನ್ನು ಸಾಕ್ತಾ ಇದ್ದಂಥವ್ರು. ಆ ಸಂಪ್ರದಾಯವನ್ನು ನಾವು ಕೂಡ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಉದ್ದೇಶದಿಂದ ಉದ್ದೇಶದಿಂದ ನಾವು ಕೂಡ ಅಲ್ಪ ಸ್ವಲ್ಪ ಬಿಡಬಾರ್ದು ಅಂತೇಳಿ ಎತ್ತುಗಳ ಸಾಕಣೆ ಮಾಡ್ತಾ ಇದ್ದೇವೆ. ಎರಡನೇ ವಿಷಯವಾಗಿ ನಾವು ಯಾವತ್ತೂ ಕೂಡ ಎತ್ತು ಕರುಗಳನ್ನ ಮಾರಾಟ ಮಾಡಿ ಒಂದು ರೂಪಾಯಿ ಕೂಡ ನಾವು ಅದರಿಂದ ಆದಾಯ ಅಂತ ನಾವು ನೋಡಿಲ್ಲ. ನಮ್ಮ ಪ್ರೀತಿಗೋಸ್ಕರ ನಮ್ಮ ಮಕ್ಕಳನ್ನ ನಾವು ಯಾಕೆ ಸಾಕ್ತೀವಿ, ಅದೇ ರೀತಿ ಕೂಡ ಎತ್ತುಗಳನ್ನ ಸಾಕಿ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಸಾಕಿ ನಾವು ಇದನ್ನ ಆದಾಯಕ್ಕೋಸ್ಕರ ಅದರಿಂದ ಬರ್ತಕ್ಕಂಥ ಯಾವುದೇ ಪ್ರತಿಫಲಕ್ಕೆ ನಾವು ಇಲ್ಲಿ ವ್ಯಾಪಾರ ಮಾಡತಕ್ಕಂಥ ಉದ್ದೇಶದಿಂದ ಅಲ್ಲ, ಏನೋ ಒಂದು ವಿನಿಮಯ ನಮ್ಮಲ್ಲಿರ್ತಕ್ಕಂಥ ಎತ್ತುಗಳನ್ನ ಕೊಡ್ತಕ್ಕಂಥದ್ದು, ಮತ್ತೆ ಬೇಕಾಗಿರ್ತಕ್ಕಂಥ ಎತ್ತುಗಳನ್ನ ಜಾತ್ರೆಯಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದನ್ನ ನಾವು ಮೊದಲಿಂದ ಕೂಡ ಮಾಡ್ಕೊಂಡು ಬರ್ತೀವಿ.
ಅಣ್ಣ, ಈಗ ಲಕ್ಷಗಟ್ಟಲೆ ಬೆಲೆ ಹೇಳ್ತಾರಲ್ಲ, ನಿಮ್ಮ ಕಾಲದಲ್ಲಿ ಯಾವ ಥರ ಬೆಲೆ ಇತ್ತು?
ಈಗ ನೋಡಿ, ನೀವು ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ಕಾಲದಲ್ಲಿ ಯಾರಾದ್ರೂ ಒಂದು ಜೊತೆ ಎತ್ತುಗಳನ್ನ ತಗೊಂಬಂದ್ರೆ ನೂರಾರು ಮೈಲಿ, ಅದು ನನ್ನ ಅನುಭವದಲ್ಲಿ ಹೋಗಿ ಆ ಎತ್ತುಗಳನ್ನ ನೋಡ್ಕೊಂಡ್ ಬರ್ತಕ್ಕಂಥ ಆಸೆ ಪ್ರೀತಿ ಇತ್ತು. ಈಗ ಆ ಒಂದು ಸಂಸ್ಕೃತಿ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಿರ್ತಕ್ಕಂಥದ್ದು ನಮ್ಗೆಲ್ಲೋ ಬೇಜಾರಾಗಿದೆ. ಯಾರಾದ್ರೂ ಒಂದು ಎತ್ತುಗಳನ್ನ ತಂದ್ರೆ ಅವು ನಮ್ಮ ಎತ್ತುಗಳೇ ಇರ್ಬೋದು, ನಾವೇ ಸಾಕಣೆ ಮಾಡ್ತಕ್ಕಂಥ ಮನೋಭಾವದಿಂದ ಹೋಗಿ ನೋಡಿ ಸಂತೋಷನ ವ್ಯಕ್ತಪಡಿಸಿ ಬರ್ತಾ ಇದ್ರು. ಅದು ನೀವು ಬೆಲೆ ಕೇಳ್ತಾ ಇದ್ರಿ. ಆಗ ಒಂದು ಲಕ್ಷ ರೂಪಾಯಿ ಬೆಲೆ ಎತ್ತುಗಳು ಅಂತಂದ್ರೆ ಅವಕ್ಕೆ ಬಹಳ ಹೆಚ್ಚಿನ ಬೆಲೆ ಇರ್ತಕ್ಕಂಥ ಎತ್ತುಗಳು ಅಂತಕ್ಕಂಥ ಈ ಕಾಲಮಾನ ಸ್ಥಿತಿಯಿಂದ ಪ್ರತಿ ವರ್ಷನೂ ಕೂಡ ಇದ್ರದ್ದು.